ವೀಕ್ಷಕರೇ, serial ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ನೆಚ್ಚಿನ ಧಾರಾವಾಹಿಯಾದ neenadhenaa ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನು ನಡೀತಿದೆ ಎಂಬುದನ್ನು ಟಿವಿಗೂ ಮುಂಚೆಯೇ ನೋಡ್ಬೋದಾಗಿದೆ. ವೇದ ಮತ್ತು ವಿಕ್ರಮ್ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ವೇದ ವಿಕ್ರಮ್ ಆಗಿರ್ತಾಳೆ, ವಿಕ್ರಮ್ ವೇದ ಆಗಿರ್ತಾಳೆ. ಆಗ ವೇದಾಳು ವಿಕ್ರಮ್ಗೆ, ಅಲ್ಕ್ ಬೇತಾಳ, ನೀನು ನಾನು ಕಟ್ಟಿರೋ ತಾಳಿನ ನೀನು ಒಂದು ದಾರ ಅಂದ್ಕೊಂಡು ಕಿತ್ತೊಗಿತಿ ಅನ್ಕೊಂಡ್ರೆ ನೀನು ಮಾತ್ರ ಅದನ್ನ ಶ್ರೇಷ್ಠ ಒಂದು ಇಟ್ಕೊಂಡಿದೆಯಲ್ಲ ಅಂತ ವೇದ ಹೇಳ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಇಲ್ಲ ಅದು ಕರ್ ಭಾರತದ ಪರಂಪರೆ ಅಂತ ಹೇಳ್ತಾನೆ. ನಂತರ ವೇದಾಳು ವಿಕ್ರಮ್ಗೆ ಹೇಳ್ತಾಳೆ, ಒಬ್ಬ ಹೆಣ್ಣಿಗೆ ಒಬ್ಬ ಗಂಡು ಬೆಲೆ ಕೊಡಬೇಕು ಹೊರತು ಹೆಣ್ಣಿಗೆ ಗಂಡು ಬೆಲೆ ಕೊಡಬೇಕಂತ ಹೇಳ್ತಾಳೆ. ನಂತರ ವಿಕ್ರಮ್ ವೇದಾಳಿಗೆ ಗುಂಡ ಅಂತ ಹೇಳ್ಕೊಂತ, ನೀನು ಒಬ್ಬ ರೌಡಿ, ನಿನಗೆ ತಂದೆ ಪ್ರೀತಿ ಸಿಕ್ಕಿಲ್ಲ, ಆದರೆ ಏನು ಮಾಡಬೇಕು ಅಂತ ಆ್ಯಕ್ಟಿಂಗ್ ಮಾಡ್ತಾನೆ. ನಂತರ ವೇದಾಳು ವಿಕ್ರಮ್ ವೇಷದಲ್ಲಿ, ಅಲ್ಗು ಅಲ್ ಗುಂಡ, ನೀನು ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ವೇದಾಳು ಹೇಳ್ತಾಳೆ. ನಂತರ ವೇದ ಸರಿ ಹೋಗಿ ವಿಕ್ರಮ್ ಹೇಳ್ತಾನೆ ವೇದಾಳಿಗೆ, ಬೇತಾಳ ನೀನು ಹೇಳೋದು ಸರಿ, ಯಾಕೆಂದರೆ ಒಬ್ಬ ಗಂಡನ ಯಾವ ರೀತಿಯಲ್ಲಿ ನಡೆಸ್ಬೇಕಂತಂದು ಹೇಳಿದ್ದು ಸರಿ ಅಂತ ಹೇಳ್ಕೊಳ್ತಾ, ನನ್ನ ಮೇಲೆ ಇಷ್ಟಕ್ಕೊಂದು ಪ್ರೀತಿ ಕೋಪ ಎಲ್ಲ ಇದ್ದರೂ ಏನು ಮತ್ತೆ ಕೋಪನ ತೋರಿಸಿಯಲ್ಲ ಅಂತ ವೇದಾಳಿಗೆ ವಿಕ್ರಮ್ ಹೇಳ್ತಾನೆ. ನಂತರ ವಿಕ್ರಮ್ ವೇದಾಳಿಗೆ ಹೇಳ್ತಾನೆ, ನೀನು ಹೇಗೆ ಕಣೆ ಪ್ರೀತಮ್ನ ಮದುವೆ ಆಗೋಕ್ಕೆ ಇಷ್ಟಪಟ್ಟೆ ಅಂತ ಹೇಳ್ತಾಳೆ. ನಂತರ ವೇದಾಳು ಹೇಳ್ತಾಳೆ, ನೀನು ಹೆಂಗೆ ಸಾಕ್ಷಿನ ಮದುವೆ ಆಗೋಕ್ಕೆ ಇಷ್ಟಪಟ್ಟೆ ಅಂತ, ಆದರೆ ನೀವು ನಂಬಿಕೆ ಇತ್ತು, ಏನು ಮಾಡ್ಬೇಕು, ನನ್ನ ಗುಂಡ ಮತ್ತೆ ನನ್ನ ಹತ್ರ ಬಂದು ನಾನು ಸೇರ್ತಾನ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ಆ ಥರ ಆ್ಯಕ್ಟಿಂಗ್ ಮಾಡಿದೆ ಅಂತ ವೇದಾಳು ವಿಕ್ರಮ್ಗೆ ಹೇಳ್ತಾನೆ. ನಂತರ ನಾಯಕರು ವಿಕ್ರಮ್ಗೆ ಫೋನ್ ಮಾಡ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ಬಂದೆ ನಾಯಕರು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವೇದಾಳು ತುಂಬ ಬೇಜಾರಾಗಿ ನೋಡಿದೆ, ಇಷ್ಟೊತ್ತಾದರೂ ಹೇಳ್ತಿದ್ದೆ, ಈಗ ಒಂದು ನಾಯಕರ ಫೋನ್ ಬಂದರೆ ಸಾಕು, ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಕೂಡ ಬಿಟ್ಟರು ನೀನು ನಾಯಕರ ಜೊತೆ ಹೋಗ್ತೀಯಲ್ಲ ಅಂತ ವಿಕ್ರಮ್ಗೆ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ಆದರೆ ನಿನಗೊಂದು ಸರ್ಪ್ರೈ ಸರ್ಪ್ರೈಸ್ ಇದೆ ಕಣೆ ಅಂತ. ನಂತರ ವಿಕ್ರಮ್ ವೇದಾಳ ಕಣ್ಣಿಗೆ ಒಂದು ಬಟ್ಟೆಯನ್ನು ಕಟ್ಟಿ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ವೇದಾಳಿಗೆ ಸರ್ಪ್ರೈಸ್ ಕೊಡ್ತೀನಿ ಅಂತಂದು ಹೇಳಿ ನಾಯಕರ ಮನೆ ಮುಂದೆ ಕರ್ಕೊಂಬಂದು ಹೇಳ್ತಾಳೆ. ಅದಕ್ಕೋಸ್ಕರ ವೇ ವೇದಾಳು, ನೀನು ಬೆಳಗ್ಗೆಯಿಂದ ಎಷ್ಟು ಹೇಳಿದ್ರೆ ನಿನಗೆ ಬುದ್ಧಿ ಬರ್ತಿಲ್ಲಲ್ಲ ಅಂತ ವಿಕ್ರಮ್ನ ಬೈತಾಳೆ. ನಾಯಕರು ವೇದ ಮತ್ತು ವಿಕ್ರಮ್ನ ಒಳಗೆ ಕರೀತಾರೆ. ಅದಕ್ಕೋಸ್ಕರ ವೇದಾಳನ್ನು ಮಾತಾಡ್ತಾರೆ. ಆಗ ವೇದಾಳು ತುಂಬ ಸಿಟ್ಟಾಗಿರ್ತಾಳೆ. ಆಗ ವಿಕ್ರಮ್ ಯಾಕೆ ವೇದಾಳು ಸಿಟ್ಟಾಗಿದ್ದಾಳೆ ಅಂತ ಕೇಳ್ತಾಳೆ. ಮದುವೆ ವಾರ್ಷಿಕ ದಿನದಂದು ನಾಯಕರ ಮನೆ ಹತ್ರ ಬಂದು ಆರತಿಯನ್ನು ತೆಗೆಸಿಕೊಂಡು ವೇದ ಮತ್ತು ವಿಕ್ರಮ್ ಒಳಗಡೆ ಹೋಗ್ತಾರೆ. ನಂತರ ನಾಯಕರ ಮನೆಯಲ್ಲಿ ಕೇಕನ್ನು ಕಟ್ ಮಾಡಿ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡ್ರು. ನಂತರ ನಾಯಕರು ಹೇಳ್ತಾರೆ, ನೀವು ಗೆಸ್ಟಾಗಿ ಬಂದಿದ್ದೀರಾ, ಮನೆಗೆ ಹಂಗೆ ಹೋಗ್ಬಾರ್ದು ಅಂತ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಅವ್ರ ಹೆಂಡತಿ ಊಟ ಅರೇಂಜ್ ಮಾಡು ಅಂತ ಹೇಳ್ತಾರೆ ನಾಯಕರು. ನಂತರ ನಾಯಕರ ಹೆಂಡತಿ ನಾಯಕರನ್ನು ಕರೆದು, ಯಾಕ್ರೆ ನಿಮಗೆ ಈ ರೀತಿ ಅವಮಾನ ಮಾಡಿದ ವೇದಾಳನ್ನು ಮತ್ತು ವಿಕ್ರಮ್ನನ್ನು ಯಾಕೆ ಮನೆಯಲ್ಲಿ ಕರೆಸಿ ಸಂಭ್ರಮ ಆಚರಣೆ ಮಾಡಿ ಊಟವನ್ನು ಮಾಡಿಸಿಯಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾಯಕರು ಹೇಳ್ತಾರೆ, ಹೇಳ್ದೇನೆ ಕೆಲಸ ಮಾಡೋರು ಬೆರಳೆಣಿಕೆ ಎಷ್ಟು, ಅದಕ್ಕೋಸ್ಕರ ನಾನು ಹೇಳ್ದಷ್ಟು ಮಾಡು ನೀನು ಅಂತ ಹೇಳಿ ಅವ್ರ ನಾಯಕರ ಹೆಂಡತಿಯನ್ನು ಒಳಗಡೆ ಕಳಿಸಿ ಅಡುಗೆ ಮಾಡಿಸ್ತಾರೆ. ನಂತರ ನಾಯಕರು ಅವರು ಮನೆಯಲ್ಲಿ ಊಟ ಮಾಡ್ತಿರ್ತಾರೆ. ಆಗ ವೇದ ಹೊಟ್ಟೆ ತುಂಬ ಊಟ ಮಾಡಮ್ಮ ಅಂತ ನಾಯಕರು ಹೇಳ್ತಾರೆ. ಅದಕ್ಕೋಸ್ಕರ ವೇದಾಳು ಹೇಳ್ತಾಳೆ, ಹೊಟ್ಟೆ ತುಂಬ ಹಸಿವಿದ್ರೆ ಊಟ ಹೋಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಾಯಕರು ತುಂಬ ಶಾಕ್ ಆಗ್ತಾರೆ. ನಂತರ ನಾಯಕರು ಮತ್ತು ಅವ್ರ ಹೆಂಡತಿ ತಾಂಬೂಲ ಕೊಡೋಕೆ ಹೋಗ್ತಿರ್ತಾರೆ. ಆಗ ನಾಯಕರು ಹೇಳ್ತಾರೆ ಅವ್ರ ಹೆಂಡತಿಗೆ, ತಾಂಬೂಲ ನಂಗೆ ಹೇಗೆ ಕೊಡಬಾರ್ದು, ಅದಕ್ಕೆ ದುಡ್ಡು ಇಕ್ಕೊಳ್ಳೋಣ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಾಯಕರು ದುಡ್ಡಿಷ್ಟು ದುಡ್ಡಿಟ್ಟು ಕೊಡ್ತಾರೆ. ಅದಕ್ಕೋಸ್ಕರ ವೇದಾಳು ಅದೆಲ್ಲ ಎದಕ್ಕೆ ಅಂತ ಹೇಳ್ತಾರೆ. ನಂತರ ಅವನನ್ನು ನೋಡಿ ನನ್ನ ನೋಡ್ತಾಳೆ. ಆಗ ನಾಯಕರು ಹೇಳ್ತಾರೆ, ನಂದೊಂದು ಚಿಕ್ಕದ ಕಾಣಿಕೆ, ಏನಾದರೂ ಆಭರಣ ಮಾಡಿಸ್ಕೊಳ್ಳಮ್ಮ ಅಂತ ಹೇಳ್ತಾರೆ. ನಂತರ ಅದಕ್ಕೋಸ್ಕರ ವೇದಾಳು ಹೇಳ್ತಾಳೆ, ಯಾವ ಇಷ್ಟೆಲ್ಲ ಹಣಕ್ಕೆ ಆಭರಣ ಬರಲ್ಲ ನಮ್ಮ ನಾಯಕರೇ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಾಯಕರು ಏ ಇನ್ನೊಂದು ಲಕ್ಷ ಕೊಡು ಅಂತ ಹೇಳ್ತಾರೆ. ಅಷ್ಟೇನಾ ಅಂತ ವೇದಾಳು ಹೇಳ್ತಾಳೆ. ಅದಕ್ಕೋಸ್ಕರ ನಾಯಕರು ಹೇಳ್ತಾರೆ, ಅಷ್ಟು ಸೂಟ್ಕೇಸಲ್ಲಿರುವ ಹಣನ ತಂದು ಕೊಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾಯಕರು ಹೇಳ್ತಾರೆ, ಅಷ್ಟೇನಾ ಅಂತ. ನಂತರ ವೇದಾಳು ಹೇಳ್ತಾಳೆ, ಅಷ್ಟೇನಾ ಅಂತ. ಅದಕ್ಕೋಸ್ಕರ ವೇದಾಳು ಹೇಳ್ತಾಳೆ, ಅಲ್ಲ ಮನೆ ತುಂಬ ಕರೆಸ್ಕೊಂಡು ಮನೆಗೆ ಒಟ್ಟ ಒಳ್ಳೆಯ ಊಟವನ್ನು ಮಾಡಿಸಿ ಆಗ ಅವರಿಗೆ ಅಮೂಲ್ಯವಾದ ಆಭರಣವನ್ನು ಮತ್ತು ಅಮೂಲ್ಯವಾದ ಉಡುಗೊರೆ ಉಡುಗೊರೆಯನ್ನು ಕೊಡಬೇಕಂತ ಹೇಳ್ತಾಳೆ. ನಂತರ ವೇದಾಳು ಹೇಳ್ತಾಳೆ, ನಿನಗೇನು ಬೇಕಮ್ಮ ಅಂತ ನಾಯಕರಿಗೆ ಕೇಳಿದಾಗ ವೇದಾಳು ಹೇಳ್ತಾಳೆ, ನಿಮ್ಮೆಲ್ಲ ಆಸ್ತಿಯನ್ನು ನನ್ನ ಹೆಸರಲ್ಲಿ ಬರೆದು ಕೊಟ್ಬಿಡಿ, ಅದಷ್ಟೇ ಸಾಕು ಅಂತ ವೇದಾಳು ಹೇಳ್ತಾಳೆ. ಅದಕ್ಕೋಸ್ಕರ ನಾಯಕರು ತುಂಬ ಶಾಕ್ ಆಗ್ತಾರೆ. ನಂತರ ಅವ್ರ ನಾಯಕರ ಹೆಂಡತಿಯವರು ನಿನ್ನ ಹೆಸರಲ್ಲಿ ಮಾಡಿಸಿಕೊಟ್ಟು ನಾವೇನು ಬೀದಿ ಪಾಲು ಹಾಕ್ಬೇಕೇನಮ್ಮ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವೇದಾಳು ಹೇಳ್ತಾಳೆ, ಬರೀ ಕೇಳಿದ್ರೆ ನಿಮ್ಗೆ ಇಷ್ಟು, ಆದರೆ ನನ್ನ ಆಸ್ತಿಯನ್ನು ನೀವು ತಗೊಂಡು ನನ್ನ ಬೀದಿ ಪಾಲು ಮಾಡೋಕೆ ಹೊಂಟಿದ್ದೀರಾ ಅಂದರೆ ಅರ್ಥ ವಿಕ್ರಮ್ನು ನೀವು ಬಳಸ್ಕೊಂಡು ನನಗೆ ಬೇಡ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ನಂತರ ನಾಯಕರು ಕೇಳ್ತಾರೆ, ಏನಮ್ಮ ಏನು ನಿನ್ನ ಅರ್ಥ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವೇದಾಳು ತಾಳಿಯನ್ನು ತೋರಿಸಿ, ಇದು ಬಂಗಾರದ ಅಂಗಡಿಯವರಿಗೆ ಕೇವಲ ಬಂಗಾರ, ಆದರೆ ನಿಮಗೆ ಮಾತ್ರ ಇದು ತಾಳಿ, ಇದು ಮಾತ್ರ ನನಗೆ ಸರ್ವಸ್ವ ಅಂತಲೇ ಹೇಳ್ತಾರೆ. ಏಕೆಂದರೆ ತನ್ನ ಗಂಡ ತಾಳಿ ಕಟ್ಟಿದ ಗಂಡ ಯಾವಾಗಲೂ ಸರ್ವಸ್ವನೇ, ನೀನು ಅದನ್ನು ನೀವು ಅದನ್ನು ಕಿತ್ಕೊಂಡು ನನ್ನ ಬೀದಿ ಪಾಲು ಮಾಡ್ತೀರಾ ಅಂತ ವೇದಾಳು ನಾಯಕರಿಗೆ ಹೇಳ್ತಾಳೆ. ನಂತರ ವೇದಾಳು ಮತ್ತೆ ನಾಯಕರಿಗೆ ಹೇಳ್ತಾರೆ, ನೀವು ನನ್ನ ಗಂಡನ ಮನೆ ಕೆಲಸದ ಥರ ಇಟ್ಕೊಂಡಿದ್ದೀರಲ್ಲ, ಅವ್ರನ್ನ ನನಗೆ ನನ್ನ ಸರ್ವಸ್ವ ಬಿಟ್ಕೊಟ್ಬಿಡ್ತೀರಾ ಅಂತ ಕೇಳ್ಕೊಳ್ತಾರೆ. ನಂತರ ವೇದಾಳು ಮತ್ತೆ ನಾಯಕರಿಗೆ ಮತ್ತೆ ಶಾಕು ಆಗೋ ಥರ ಒಂದು ಮಾತು ಹೇಳ್ತಾಳೆ, ನೀವು ಮುತ್ತೈದೆಯನ್ನ ಮನೆಗೆ ಕರ್ಕೊಂಡು ಊಟ ಮಾಡಿಸಿ ಎಲ್ಲ ಕಾರ್ಯವನ್ನು ಮಾಡಿಸಿ ಮತ್ತು ಆ ಮುತ್ತೈದೆ ಕೇಳಿದ ಉಡುಗೊರೆಯನ್ನು ಕೊಡಲಿಲ್ಲದ್ರೆ ನೀವು ನರಕಕ್ಕೆ ಹೋಗ್ತೀರ ಅಂತ ಮಾತನ್ನು ಹೇಳ್ತಾರೆ. ಆಗ ಈ ಮಾತನ್ನು ಕೇಳಿ ನಾಯಕರು ತುಂಬ ಶಾಕ್ ಆಗ್ತಾರೆ. ನಂತರ ನಾಯ್ ವೇದಾಳನ ಮಾತಿಗೆ ವಿಕ್ರಮ್ ತುಂಬ ಸಿಟ್ಟಾಗ್ತಾನೆ. ನಂತರ ನಾಯಕರು ಹೇಳ್ತಾರೆ, ಸುಮ್ಮನೆ ಸುಮ್ಮನಿರಪ್ಪ, ಈ ಮದುವೆ ವಾರ್ಷಿಕೋತ್ಸವ ದಿನದಂದು ಈ ದಿನ ಕೋಪನ ಅಂತ ನಾಯಕರು ಹೇಳ್ತಾರೆ. ನಂತರ ಅದಕ್ಕೋಸ್ಕರ ನನ್ನಿಂದ ನೀನು ದೂರ ಆಗ್ಬೇಕು ತಾನೆ, ಅಷ್ಟೇ ಸಾಕು ಅಂತ ನಾಯಕರು ಹೇಳ್ತಾರೆ. ನಂತರ ನಾಯಕರು ವೇದಾಳಿಗೆ ಒಂದು ಮಾತು ಹೇಳ್ತಾರೆ, ವಿಕ್ರಮ್ ಅನ್ನೋದು ನಿಂದು ಅನು ಅನುಬಂಧ ಮತ್ತು ನಂದು ಮತ್ತು ವಿಕ್ರಮ್ ನಡುವೆ ಇರೋ ಸಂಬಂಧ ಋಣಾನುಬಂಧ ಹೇಳ್ತಾರೆ. ಅದಕ್ಕೋಸ್ಕರ ವೇದಾಳು ಹೇಳ್ತಾಳೆ. ನಂತರ ನಾಯಕರ ಮಾತನ್ನು ಕೂಡ ವೇದಾಳು ಹೇಳ್ತಾಳೆ, ಮಾತಾಡೋಕೆ ಹೋಗ್ತಾಳೆ. ಆದರೆ ವಿಕ್ರಮ್ ಮಾತನ್ನು ನಿಲ್ಲಿಸಿ ನಡಿ ವೇತಾಳ ಅಂತ ಇಲ್ಲಿ ನಾಯಕರ ಮನೆಯಿಂದ ವೇದಾಳನ್ನು ಎಳ್ಕೊಂಬರ್ತಾಳೆ.